ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ದೈವ, ಎನ್ನ ಬಾಳಿನ ಬೆಳಕಾಗಿರುವಂತಹ ಕಾರ್ಬಲ ಎಂಬ ಧಾರ್ಮಿಕ ಕ್ಷೇತ್ರದ ಅಧಿಪತಿಯೂ ಆಗಿರುವಂತಹ ಗೋನ್ವಾರವೆಂಬ ಪುಣ್ಯಕ್ಷೇತ್ರದ ಒಡೆಯರೂ ಆಗಿರುವಂತಹ ಚಿರುತಪಲ್ಲಿ ಎಂಬ ಸುಕ್ಷೇತ್ರದ ಕ್ಷೇತ್ರಾಧಿಪತಿಯೂ ಹಾಗೂ ಕ್ಷೇತ್ರ ಪಾಲಕರೂ ಆಗಿರುವಂತಹ ಶ್ರೀ ಸದ್ಗುರು ಅಬ್ಬಾಸಲಿ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಪೂರ್ವ ಭಾಗದಲ್ಲಿರ್ತಕ್ಕಂಥ ಚಿರ್ತಪಲ್ಲಿ ಗ್ರಾಮದ ದೇವಾನು ದೇವತೆಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಬುಡಮಲ್ಲ ದೊಡ್ಡಿ ಆಂಜನೇಯ ಸ್ವಾಮಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಶರಣರ ಸುಕ್ಷೇತ್ರದ ಉತ್ತರ ಭಾಗದಲ್ಲಿರ್ತಕ್ಕಂಥ ಆದಿಶಕ್ತಿ ಮಹಾಮಾಯೆ ಜಗನ್ಮಾತೆ ಜಗಜನನಿ ಲೋಕಮಾತೆಯಾಗಿರ್ತಕ್ಕಂಥ ಅರಳೆ ಬಂಡಿ ಅಂಬಾದೇವಿಯನ್ನು ಎನ್ನ ಅಂತರಾತ್ಮದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರ್ಕುಂದಿ ಈರಣ್ಣ ಸ್ವಾಮಿಯನ್ನು ಎನ್ನ ಹೃದಯ ಸಿಂಹಾಸನದಲ್ಲಿ ಸ್ಮರಿಸಿಕೊಂಡು, ಹಾಗೂ ಕೌತಳಂ ಗ್ರಾಮದ ಜಗದ್ಗುರು ಕಾದರ್ಲಿಂಗ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಕಾರಣೀಭೂತರು, ಕಾರಣೀಕರ್ತರು, ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ, ಭಕ್ತರ ಬೇಡಿದ್ದನ್ನು ಕರುಣಿಸುವ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ, ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವ ಕರುಣಾಕರ, ಹಸಿದು ಬಂದವರಿಗೆ ಅನ್ನವನ್ನು ನೀಡಿ, ನೀರಡಿಸಿ ಬಂದವರಿಗೆ ನೀರನ್ನು ಕೊಟ್ಟು, ಜೀವನದಲ್ಲಿ ಜಿಗುಪ್ಸೆಗೊಂಡು ಬಂದವರಿಗೆ ಸಾಂತ್ವನವನ್ನು ಹೇಳಿ, ದೇವ ಮಾನವರಾಗಿ ಲಕ್ಷಾಂತರ ಭಕ್ತರ ಆರಾಧ್ಯ ಗುರುವಾಗಿ, ಸಾವಿರಾರು ಭಕ್ತ ಬಂಜೆಯರ ಬಾಳಿನಲ್ಲಿ ಬೆಳಕಾಗಿ, ಸಾವಿರಾರು ರೈತರ ಹೊಲಗಳಲ್ಲಿ ಮನೆಯ ಜಾಗಗಳಲ್ಲಿ ನೀರಿನ ಪಾಯಿಂಟ್ ಅನ್ನು ಗುರುತಿಸಿ, ಭೂಗರ್ಭದಿಂದ ಭೂತಾಯಿಯ ಒಡಲಿನಿಂದ ಗಂಗಾಜಲವನ್ನು ಮೇಲಕ್ಕೆ ಚಿಮ್ಮುವಂತೆ ಮಾಡಿದ ಆಧುನಿಕ ಭಗೀರಥರು, ಭೂತ ಪ್ರೇತ ಪಿಶಾಚಿಗಳನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ಧೂಪದ ಹೊಗೆಯ ಮೂಲಕ ಓಡಿಸಿದ ಭಯದಾತರು, ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಗಡಿ ಭಾಗಗಳ ನಡೆದಾಡುವ ದೇವರೆಂದೇ ಪ್ರಸಿದ್ಧಿಯಾಗಿರುವ ಮಾನವ ರೂಪದಿ ದರಿಗಿಳಿದು ಬಂದ ದೇವಮಾನವರು ಸಾವಿರಾರು ಭಕ್ತರ ಮಕ್ಕಳಿಗೆ ಮತ್ತು ಭಕ್ತರಿಗೆ ಸರ್ಕಾರಿ ನೌಕರಿಯಾಗಲಿ, ಪ್ರೈವೇಟ್ ನೌಕರಿಯಾಗಲಿ, ಸ್ವಯಂ ಉದ್ಯೋಗಗಳಾಗಲಿ ಅವರ ವಚನಗಳ ಮೂಲಕ ಈಡೇರಿಸಿದ ಉದ್ಯೋಗದಾತರು, ಕಂಕಣ ಭಾಗ್ಯ ಕೂಡಿ ಬರದೇ ಇರತಕ್ಕಂಥ ಸಾವಿರಾರು ಭಕ್ತರಿಗೆ ಅವರ ದೋಷಗಳನ್ನು ಪರಿಹರಿಸಿ ಕಂಕಣ ಭಾಗ್ಯವನ್ನು ಕರುಣಿಸಿದ ಕಂಕಣದಾತರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರಿಯರು, ಭಕ್ತಪ್ರಿಯ, ಭಕ್ತವಾತ್ಸಲ್ಯ, ಭಕ್ತ ಬಂಧು ಆಗಿರುವಂತಹ ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಅಡಿದಾವರೆಗಳಿಗೆ ಅಣೆಮಣೆದು ಇಂದಿನ ಕಾರ್ಯಕ್ರಮದ ಪೂಜ್ಯರ ಧರ್ಮಪತ್ನಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ ಪರಮಪೂಜ್ಯ ಗುರುಗಳ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರೆಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ಒಬ್ಬ ಯಶಸ್ವಿ ಪುರುಷನಿಂದೆ ಒಬ್ಬ ಹೆಣ್ಣು ಮಗಳು ಇರುತ್ತಾಳೆ ಎನ್ನುವುದಕ್ಕೆ ಮಾತೋಶ್ರೀ ಶ್ರೀಮತಿ ಸೈಯದ್ ಗೌಸಿಯಾ ಬೇಗಂ ಅಮ್ಮನವರೇ ಸಾಕ್ಷಿ. ಅವರ ಪಾದಾರ ವೃಂದಗಳಿಗೆ ಪಡಿಮಟ್ಟು ಹಾಗೂ ಪರಮಪೂಜ್ಯ ಗುರುಗಳ ಹಿರಿಯ ಪುತ್ರರು ಭಕ್ತರ ಮನೆಗಳಲ್ಲಿ ಹೊಲಗಳಲ್ಲಿ ಹಲವಾರು ಬಾಲಲೀಲೆಗಳನ್ನು ತೋರಿ ಬಾಲಯೋಗಿ ಶರಣರಾಗಿ ಸದ್ಗುರು ಅಬ್ಬಾಸಲಿ ತಾತನವರ ನಾಮಾಂಕಿತವನ್ನು ಇಟ್ಟುಕೊಂಡು ಸದ್ಗುರು ಅಬ್ಬಾಸಲಿ ತಾತನವರ ಅವತಾರ ಪುರುಷರೆಂದೇ ಬಿಂಬಿತರಾಗಿರ್ತಕ್ಕಂಥ ಬಾಲಯೋಗಿ ಶರಣ ಅಬ್ಬಾಸಲಿ ತಾತನವರ ಪಾದ ಪದ್ಮಗಳಿಗೆ ಪಡಿಮಟ್ಟು ಪರಮಪೂಜ್ಯ ಗುರುವರಿಯರ ಇನ್ನೋರ್ವ ಪುತ್ರರಾಗಿರ್ತಕ್ಕಂಥ ಮತ್ತು ಮಾತೋಶ್ರೀ ಅಮ್ಮನವರ ಅಪ್ಪಾಜಿಯವರ ಪ್ರೀತಿಯ ಪುತ್ರರು ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಏನನ್ನಾದರೂ ಸಾಧಿಸಬೇಕೆಂಬ ಛಲವನ್ನು ಹೊಂದಿರತಕ್ಕಂಥ ಕಾದರ ಭಾಷಾ ಅಪ್ಪನವರ ಪಾದಾರ ವೃಂದಗಳಿಗೆ ಪಡಿಮಟ್ಟು ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅರಗುರು ಶರಣ ಸಂತ ಪೀರ ಮಾಂತ ಗುರುಗಳ ಪಾದಾರ ವೃಂದಗಳಿಗೆ ಪಡಿಮಟ್ಟು ಇಂದಿನ ಕಾರ್ಯಕ್ರಮಕ್ಕೆ ಆಂಧ್ರ ಪ್ರದೇಶದಿಂದ ಕರ್ನಾಟಕದಿಂದ ಆಗಮಿಸಿರ್ತಕ್ಕಂಥ ಸದ್ಗುರುವಿನ ಸಕಲ ಭಕ್ತಾದಿಗಳಿಗೂ ತಾಯಂದಿರಿಗೂ ಅಕ್ಕ ತಂಗಿಯಂದಿರಿಗೂ ಈ ಭಕ್ತನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಕಾರ್ಯಕ್ರಮವನ್ನು ಟಿವಿ ಮಾಧ್ಯಮದಲ್ಲಿ ಬಿತ್ತರಿಸಲು ಬಂದಿರತಕ್ಕಂಥ ಟಿವಿ ಮಾಧ್ಯಮದ ಸ್ನೇಹಿತರಿಗೂ, ಪತ್ರಿಕೆಯಲ್ಲಿ ಪ್ರಕಟಿಸಲು ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದ ಗೆಳೆಯರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಪರಮಪೂಜ್ಯ ಗುರುವರಿಯರಿಂದ ಗೋನ್ವಾರ್ ಎಂಬ ಕುಗ್ರಾಮ ಸರ್ವ ಜನಾಂಗದ ಶಾಂತಿಯ ಪುಣ್ಯಕ್ಷೇತ್ರವಾಗಿ ಬೆಳಗ್ತಾ ಇದೆ. ಚಿರ್ತಪಲ್ಲಿ ಎಂಬ ಕುಗ್ರಾಮವೂ ಸಹ ಸರ್ವಧರ್ಮ ಭಾವೈಕ್ಯತೆಯ ಸುಕ್ಷೇತ್ರವಾಗಿ ಬೆಳಗ್ತಾ ಇದೆ. ಈ ವರ್ಷವೂ ಗೋನ್ವಾರ್ ಎಂಬ ಪುಣ್ಯಕ್ಷೇತ್ರದಲ್ಲಿ ಸದ್ಗುರು ಅಬ್ಬಾಸ್ ಅಲಿ ತಾತನವರ ಕೃಪೆಯಿಂದ, ಪರಮಪೂಜ್ಯ ಗುರುವರ್ಯರ ಆಶೀರ್ವಾದದಿಂದ, ಗೋನ್ವಾರ್ ಗ್ರಾಮದ ಗುರು ಹಿರಿಯರ ಅನುಗ್ರಹದಿಂದ, ದೈವ ವೃಂದದವರ ಅಪ್ಪಣೆಯೊಂದಿಗೆ, ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರ ಸೇವಾ ಕಾರ್ಯಗಳೊಂದಿಗೆ ಇಸ್ಲಾಮಿಕ್ ಕ್ಯಾಲೆಂಡರಿನ ಪ್ರಕಾರ ಹೊಸ ವರ್ಷವನ್ನು ಬರಮಾಡಿಕೊಂಡು ಹತ್ತು ದಿನಗಳ ಕಾಲ ಮೂವತ್ತನೇ ವರ್ಷದ ಮೊಹರಂ ಹಬ್ಬವನ್ನು ಆಚರಣೆ ಮಾಡಿ, ಈ ಮೂವತ್ತನೇ ವರ್ಷದ ಮೊಹರಂ ಹಬ್ಬದ ವಿಶೇಷತೆ ಪರಮಪೂಜ್ಯ ಗುರುವರ್ಯರು ಮತ್ತು ಮಾತೋಶ್ರೀ ಅಮ್ಮನವರ ಸಂಕಲ್ಪದಂತೆ ಒಂದು ನೂರ ಹನ್ನೊಂದು ತೊಲೆಯ ಬಂಗಾರದ ಮೂರ್ತಿ ಲಕ್ಷಾಂತರ ಭಕ್ತರಿಗೆ ಮೂರ್ತಿ ಲಕ್ಷಾಂತರ ಭಕ್ತರಿಗೆ ಆಶೀರ್ವಾದವನ್ನು ಕೊಟ್ಟು ಅವರ ಸಂಕಲ್ಪವನ್ನು ಭಕ್ತರ ಬಾಳು ಬೆಳಗಲಿ ಎಂದು ಸಂಕಲ್ಪ ಮಾಡಿರ್ತಕ್ಕಂಥ ನೆರವೇರಿಸಿಕೊಂಡು ಮೂರನೇ ದಿನದ ಕಾರ್ಯಕ್ರಮವನ್ನು ಗೋನೂರ್ ಎಂಬ ಪುಣ್ಯಕ್ಷೇತ್ರದಲ್ಲಿ ನೆರವೇರಿಸಿಕೊಂಡು ಇಂದಿನ ದಿನ ಮಹಾತ್ಮರ, ಮಹಾಮಹಿಮರ, ಮಹಾಶರಣರ, ಸತ್ತುಳ್ಳ ಶರಣರ ನಲವತ್ತನೇ ದಿನದ ಜಿಯಾರತ್ ಕಾರ್ಯಕ್ರಮವನ್ನು ಐದನೇ ವರ್ಷದಲ್ಲಿ ಶರಣರ ಸುಕ್ಷೇತ್ರವಾಗಿರ್ತಕ್ಕಂಥ ಚಿರ್ತಪಲ್ಲಿ ಗ್ರಾಮದಲ್ಲಿ ನೆರವೇರ್ತಾ ಇದೆ.
ಅಡ್ಡ ನಿಂತ್ಕೊಂಡ್ಬಿಡವ್ರಿ, ಬಿಡಕ್ಕೆ ಹೋಗ್ಬೇಡಿ ಬಂದು.
ಇಂದಿನ ಈ ಚಿರ್ತಪಲ್ಲಿ ಗ್ರಾಮದಲ್ಲಿ ನೆರವೇರಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚಿರ್ತಪಲ್ಲಿ ಗ್ರಾಮದ ಗುರು ಹಿರಿಯರು, ದೈವವೃಂದದವರು, ಊರಿನ ಎಲ್ಲ ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರು ಸಹ ಒಂದಾಗಿ ತಮ್ಮ ಸೇವಾ ಕಾರ್ಯ ಮಾಡ್ತಾ ಇದ್ದಾರೆ. ಕ್ರಿಸ್ತ ಶಕ ಆರ್ನೂರ ಎಂಬತ್ತರಲ್ಲಿ ಏಳನೇ ಶತಮಾನದ ಆಸುಪಾಸಿನಲ್ಲಿ ನಡೆದಿರ್ತಕ್ಕಂಥ ನೈಜವಾದ ಘಟನೆ. ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳು ಬಿಬಿ ಫಾತಿಮಾ ಆಲಿ, ಶ್ರೀಮತಿ ಉಮಾಲ್ ಬನೀನಾ ಹಜರತ್ ಆಲಿ ಅವರ ಮಕ್ಕಳು ಅಂದು ಕರ್ಬಲಾ ಎಂಬ ಮರುಭೂಮಿ ಪ್ರದೇಶದಲ್ಲಿ ಹತ್ತು ದಿನಗಳ ಕಾಲ ಯಜೀದ್ ಎಂಬ ದುಷ್ಟ ದುರುಳ ಕಟುಕ, ಕರುಣೆ ಇಲ್ಲದ ಕಟುಕನ ವಿರುದ್ಧ ಹೋರಾಡಿ ಅಂದು ಇವರಿಗೆ ಬರ್ತ ಬರಬೇಕಾಗಿರ್ತಕ್ಕಂಥ ರಾಜ್ಯಭಾರ ಕೊಡದೆ ತಾನು ಅತಿಕ್ರಮವಾಗಿ ಅಡ್ಡದಾರಿಯಿಂದ ಅಧರ್ಮದಿಂದ ಅದನ್ನು ರಾಜ್ಯಭಾರ ಮಾಡುತ್ತಾ ಅಲ್ಲಿ ಇರ್ತಕ್ಕಂಥ ಕೂಫದ ಜನರು ಆತನ ಆಡಳಿತಕ್ಕೆ ಬೇಸತ್ತು ಇಮಾಮ್ ಹುಸೇನರನ್ನು, ಅಬ್ಬಾಸ್ ಅಲಿ ಶರಣರನ್ನು, ಕಾಶಿಮಾ ಅಬ್ದುಲ್ಲರನ್ನು, ಅಲಿಯವರನ್ನು ನೀವು ಇಲ್ಲಿಗೆ ಬರಬೇಕು, ಆತನ ಆಡಳಿತದಿಂದ ನಮಗೆ ಬಹಳ ತೊಂದರೆ ಆಗ್ತಾ ಇದೆ, ಬಹಳ ಕಷ್ಟ ಬರ್ತಾ ಇದೆ, ಹಾಗಾಗಿ ಹೇಗಾದರೂ ಮಾಡಿ ಈತ ಈತ ಈತನ ಅಧಿಕಾರದಿಂದ ನಮ್ಮನ್ನು ಕಾಪಾಡಬೇಕು ಎಂದು ಬೇಡಿಕೊಂಡಾಗ ಇಮಾಮ್ ಹುಸೇನರವರಿಗೆ ಊಟ ಮಾಡುವ ಅನ್ನದಲ್ಲಿ ವಿಷಪ್ರಾಶನ ಮಾಡಿ ಯಜೀದ್ ಎಂಬ ದುಷ್ಟ ದೊರೆಯು ಆತನನ್ನು ಹಸು ನೀಗುವಂತೆ ಮಾಡುತ್ತಾನೆ. ಈ ಕಾರಣವನ್ನು ನೋಡಿ ಇಮಾಮ್ ಹುಸೇನರು ತನ್ನ ಕುಟುಂಬ ಸಮೇತರಾಗಿ ತನ್ನ ವಂಶವನ್ನು ಕರೆದುಕೊಂಡು ಎಪ್ಪತ್ತೆರಡು ಜನರ ಅನುಯಾಯಿಗಳೊಂದಿಗೆ ಮಕ್ಕಾ ಮದೀನಕ್ಕೆ ಹೋಗಬೇಕೆಂದು ತೀರ್ಮಾನ ಮಾಡಿಕೊಂಡಾಗ ಅವರಿಗೆ ಒಂದು ಆಕಾಶವಾಣಿ ಆಗುತ್ತೆ. ಪರಮ ಪವಿತ್ರವಾಗಿರ್ತಕ್ಕಂಥ ಮಕ್ಕಾ ಮದೀನಕ್ಕೆ ಹೋದರೆ ಈ ಯಜೀದನೆಂಬ ದುಷ್ಟ ದೊರೆಯು ಇಲ್ಲಿಗೆ ಬಂದು ಸಹ ನಮ್ಮನ್ನು ಏನಾದರೂ ಮಾಡಬಹುದು, ಇಂಥ ಪರಮ ಪವಿತ್ರ ಸ್ಥಳದಲ್ಲಿ ರಕ್ತಪಾತ ಆಗುವುದು ತರವಲ್ಲ, ಹಾಗಾಗಿ ಕಾರ್ಬಲಕ್ಕೆ ಹೋಗೋಣ ಎಂದು ಮರುಭೂಮಿ ಪ್ರದೇಶದಲ್ಲಿ ಸೂರ್ಯನ ಶಾಖ ಕೆಳಗಡೆ ಮರಳು ಅಂತ ಬಿಸಿಲಿನಲ್ಲಿ ಹೋಗ್ತಾರೆ. ಹೋಗುವಂತಹ ಸಂದರ್ಭದಲ್ಲಿ ಅವರ ಸಾವಿರಾರು ಸೈನಿಕರು ಬಂದು ಅಡ್ಡಗಟ್ಟುತ್ತಾರೆ. ಆದರೂ ಸಹ ಇವರು ಶರಣರು, ಮಹಾತ್ಮರು, ಮಹಾಮಹಿಮರು ಆಗಿರುವುದರಿಂದ ಬಂದಿರತಕ್ಕಂತಹ ಸಾವಿರಾರು ಸೈನಿಕರನ್ನು ಬಡಿದೋಡಿಸಿ ಬಿಲ್ಲು ಬಾಣಗಳಿಂದ ಖಡ್ಗಗಳಿಂದ ಕತ್ತರಿಸಿ ಹಾಗೆ ಮುಂದೆ ಹೋಗ್ತಾರೆ. ಹೋದಕ್ಕಂತ ಸಂದರ್ಭದಲ್ಲಿ ಮರುಭೂಮಿಯಲ್ಲಿ ಡೇರೆಗಳನ್ನು ಹಾಕಿಕೊಂಡು ಅಲ್ಲೇ ತಮ್ಮ ಮುಂದಿನ ಜೀವನವನ್ನು ಕಳೆಯುವಂತ ಸಂದರ್ಭದಲ್ಲಿ ಕಾಶಿಮದುಲರು ಧೀನ್ ಧೀನ್ ಎಂದು ಖುಷಿ ಖುಷಿಯಿಂದ ಲಡಾಯಿ ಮಾಡಿ ಕತಲಾಗುತ್ತಾರೆ. ಅದರಲ್ಲಿ ವಿಶೇಷವಾಗಿ ಅಬ್ಬಾಸಲಿ ಶರಣರು ಸಹ ಬಹಳಷ್ಟು ಹೋರಾಟ ಮಾಡಿ ಅಧರ್ಮದಿಂದ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಅವರು ಸಹ ದೈವಧೀನರಾಗುತ್ತಾರೆ. ಒಂಬತ್ತು ದಿನಗಳ ಕಾಲ ನಿರಂತರ ಯುದ್ಧ ನಡೆಯುತ್ತೆ. ಆ ಸಂದರ್ಭದಲ್ಲಿ ಇವರ ಪರಾಕ್ರಮ, ಇವರ ವೀರತ್ವ, ಇವರ ಸೂರತ್ವವನ್ನು ಕಂಡು ಯಜಿದ್ ದೊರೆಯು ಇನ್ನೇನು ನಮಗೆ ಗೆಲುವು ದಕ್ಕುವುದಿಲ್ಲ, ಅವರು ಅವರಿಗೆ ಗೆಲುವು ದಕ್ಕುತ್ತೆ ಎನ್ನುವ ಆಶೆಯೊಂದಿಗೆ ಅಡ್ಡದಾರಿಯಿಂದ ಇವರಿಗೆ ಕುಡಿಯಲು ನೀರನ್ನು ಬಂದು ಮಾಡುತ್ತಾನೆ. ಮೂರು ದಿನಗಳ ಕಾಲ ಕುಡಿಯಲು ನೀರು ಈ ಶರಣರಿಗೆ ಕೊಡುವುದಿಲ್ಲ. ಇಮಾಮ್ ಹುಸೇನರ ಆರು ತಿಂಗಳ ಮಗು ಮೂರು ದಿನಗಳಿಂದ ನೀರು ಇಲ್ಲದೆ ಆ ಮಗು ಸಹ ಹಸು ನೀಗುವಂತಹ ಕರುಳು ಚಿಮ್ಮೆನ್ನುವಂತಹ ಘಟನೆ ನಡೆಯುತ್ತೆ. ಅದರಲ್ಲಿ ಇಮಾಮ್ ಹುಸೇನರವರ ಹನ್ನೊಂದು ವರ್ಷದ ಮಗು, ಹದಿಮೂರು ವರ್ಷದ ಮಗು ಸಹ ಯುದ್ಧ ಮಾಡುತ್ತಾ ಮಾಡುತ್ತಾ ಅವರು ಸಹ ದೈವ ದೀನರಾಗುತ್ತಾರೆ. ಆರು ತಿಂಗಳ ಮಗುವನ್ನು ಎತ್ತುಕೊಂಡು ಇಮಾಮ್ ಹುಸೇನರವರು ಹೋಗುತ್ತಾರೆ ಯಜೀದನ ಮತ್ತು ಯಜೀದನ ಸೈನಿಕರತ್ತ. ಒಂದು ಲೋಟ ನೀರಾದರೂ ಕೊಡಿ, ಪುಣ್ಯ ಕಟ್ಟಿಕೊಳ್ಳಿ ಎಂದು ಬೇಡಿಕೊಂಡಾಗ ಅವನಿಗೆ ಕರುಣೆ ಅಂತಕ್ಕಂಥದ್ದು ಬರುವುದಿಲ್ಲ. ಕರುಣೆ ಇಲ್ಲದ ಕಟುಕ, ಹೃದಯವಿಲ್ಲದ ಮನುಷ್ಯ ಯಾರೆಂದರೆ ಆ ಯಜೀದ್ ದೊರೆ. ಅಂತ ಸಂದರ್ಭದಲ್ಲಿ ಈ ಕಂಕುಳಲ್ಲಿ ಎತ್ತಿಕೊಂಡು ಮಗುವನ್ನು ಹಾಗೆ ಕೆಳಗಡೆ ಕುಸಿಯುವಂತ ಸಂದರ್ಭದಲ್ಲಿ ಅಧರ್ಮದಿಂದ ಬಾಣಗಳನ್ನು ಬಿಡುತ್ತಾರೆ. ಆ ಮಗುವನ್ನು ಸೀಳಿಕೊಂಡು ಆ ಬಾಣಗಳು ಹುಸೇನ್ ತಾತನವರ ಎಡಭಾಗಕ್ಕೆ ಹಾಗೇ ನಾಟಿ ಬಿಡುತ್ತವೆ. ಆ ಮಗು ಅಲ್ಲೇ ದೈವಧೀನವಾಗಿ ಬಿಡುತ್ತೆ. ಎಂತ ಕಟುಕರೆಂದರೆ ಅವರಿಗೆ ಮನುಷ್ಯತ್ವ, ಮಾನವೀಯತೆ, ಕರುಳಿನ ಕೂಗು ಗೊತ್ತಿರುವುದಿಲ್ಲ ಅಂತ ಕಟುಕರು ಅಂತವರ ವಿರುದ್ಧ ಹೋರಾಡಿರ್ತಕ್ಕಂಥ ಈ ಜಗತ್ತಿನಲ್ಲಿ ಒಂದೇ ಒಂದೇ ಕುಟುಂಬ ಇರುವುದೆಂದರೆ ಅದು ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳ ವಂಶ. ಯಾರಾದರೂ ಒಬ್ಬರು ಹೋಗಿ ಹೋರಾಡಿರುವುದು ಗೊತ್ತು, ಆದರೆ ಇಡೀ ತನ್ನ ಕುಟುಂಬವನ್ನೇ, ಇಡೀ ತನ್ನ ವಂಶವನ್ನೇ ಕಟ್ಟಿಕೊಂಡು ಹೋಗಿ ಆ ಧರ್ಮದ ವಿರುದ್ಧ, ಆ ನ್ಯಾಯದ ವಿರುದ್ಧ, ಆ ನೀತಿಯ ವಿರುದ್ಧ ಭಕ್ತರ ಉದ್ಧಾರಕ್ಕಾಗಿ, ಪ್ರಜೆಗಳ ರಕ್ಷಣೆಗಾಗಿ ಹೋಗಿ ತಾವೆಲ್ಲರೂ ಹುತಾತ್ಮರಾಗಿ, ಮಹಾತ್ಮರಾಗಿ ಇಂದು ನಮ್ಮ ಗೋನವಾರ ಪುಣ್ಯಕ್ಷೇತ್ರದಲ್ಲಿ ಮೂವತ್ತನೇ ವರ್ಷದ ಮೊಹರಂ ಹಬ್ಬವನ್ನು ಆಚರಣೆ ಮಾಡಿಕೊಂಡು, ಒಂದು ರೀತಿ ನೋಡಿದರೆ ಈ ಹಬ್ಬವು ಶೋಕಾಚರಣೆಯ ಹಬ್ಬ, ಆದರೆ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಅಂದು ಅನುಭವಿಸಿದ ಕಷ್ಟ ನೋವುಗಳ ಪ್ರತೀಕವಾಗಿ, ಆ ಆರು ತಿಂಗಳ ಮಗುವಿಗೆ ನೀರು ಇಲ್ಲದಂತ ಸಂದರ್ಭದ ಪ್ರತೀಕವಾಗಿ ಇಂದು ನಾವು ಮೊಹರಂ ಹಬ್ಬದಲ್ಲಿ ಬೆಲ್ಲದ ಹಾಲನ್ನು ಹಂಚುತ್ತೇವೆ. ಅದರ ಪ್ರತೀಕ ಇದು. ಆ ಮಗುವಿಗೆ ಅಂದು ಹಾಲು ನೀರು ಸಿಕ್ಕಿರುವುದಿಲ್ಲ, ಆ ನೀರಿನ ಪ್ರತೀಕ ಎಂದು ಬೆಲ್ಲದ ಹಾಲಿನ ರೂಪದಲ್ಲಿ ನಾವು ಬಂದಂತ ಭಕ್ತರಿಗೆ ಮತ್ತು ಜನರಿಗೆ ಹಂಚುವ ಪರಿಪಾಠ. ಮತ್ತು ಅಂದು ಆ ಶರಣರು ಅನುಭವಿಸಿದ ಹಿಂಸೆ ಏನಿದೆಯಲ್ಲ, ಆ ಹಿಂಸೆಯ ಪ್ರತೀಕವಾಗಿ ಇಂದು ನಮ್ಮ ಫಕೀರ್ ಸಾಹೇಬರು ಬೆಳಗಿನ ಜಾವ ಚುಚ್ಚಿಕೊಂಡ್ರು ನಾಲಿಗೆ ಮೇಲೆ, ಕಪಾಳದ ಮೇಲೆ, ಕೈಗಳ ಮೇಲೆ. ಆ ಹಿಂಸೆಯ ಪ್ರತೀಕ ಇಂದು ಇವರು ಸಹ ಆ ಹಿಂಸೆಯನ್ನು ನೆನಪಿಸಿಕೊಳ್ತಾ ಇದ್ದಾರೆ. ಬ್ಲೇಡಿನಿಂದ ಮೈಯನ್ನು ಕೈದು ಕೊಯ್ದುಕೊಳ್ಳುವುದು, ರಕ್ತ ಬರುವಂತೆ ಮಾಡಿಕೊಳ್ಳುವುದು ಅಂದು ಆ ಶರಣರು ಅನುಭವಿಸಿದ ಕಷ್ಟ ಇಂದು ಅದನ್ನು ಪ್ರತೀಕವಾಗಿ ನಮ್ಮ ಮುಂದೆ ತೋರಿಸ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ನಾವೆಲ್ಲರೂ ಮಹಾತ್ಮರ, ಮಹಾಮಹಿಮರ, ಮಹಾಶರಣರ ಮೂವತ್ತನೇ ವರ್ಷದ ಮೊಹರಂ ಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಆ ಆಚರಣೆಯ ಸಂಬಂಧ ಇಂದು ಪರಮಪೂಜ್ಯ ಗುರುಗಳ ನೇತೃತ್ವದಲ್ಲಿ ಚಿರ್ತಪಲ್ಲಿ ಎಂಬ ಸುಕ್ಷೇತ್ರದಲ್ಲಿ ನಲವತ್ತನೇ ದಿನದ ಜಿಯಾರತ್ ಕಾರ್ಯಕ್ರಮವನ್ನು ಅವರ ನೆನಪಿಗಾಗಿ ಬಂದಿರತಕ್ಕಂಥ ಸದ್ಭಕ್ತರಿಗೆ ಬೆಳಗಿನಿಂದ ಇಲ್ಲಿಯವರೆಗೂ ದಾಸೋಹದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಎಲ್ಲರೂ ದಾಸೋಹ ಸೇವೆಯನ್ನು ಸ್ವೀಕಾರ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಅರಗುರು ಶರಣ ಸಂತ ಪೀರ ಮಾಂತ ಗುರುಗಳ ಹಿತ ನುಡಿಗಳನ್ನು ಕೇಳಿಕೊಂಡು ಮುಂದಿನ ದಿನಮಾನಗಳಲ್ಲಿ ಆ ಮಹಾಮಹಿಮನಾಗಿರ್ತಕ್ಕಂಥ ಸದ್ಗುರು ಅಬ್ಬಾಸಲ್ಲಿ ಶರಣರ ಕೃಪಾಶೀರ್ವಾದದಿಂದ ಒಳ್ಳೆಯ ಮಳೆಯಾಗಿ, ಮಳೆಯಿಂದ ಒಳ್ಳೆಯ ಬೆಳೆ ಬಂದು ಬೆಳೆಗಳಿಗೆ ಒಳ್ಳೆಯ ದರ ಸಿಕ್ಕು ರೈತರ ಜೀವನ ಸುಖಕರವಾಗಿರಲಿ, ಭಕ್ತರ ಬಾಳು ಬಂಗಾರವಾಗಲಿ. ನಮ್ಮ ನಿಮ್ಮೆಲ್ಲರಿಗೆ ಆ ಭಗವಂತನು ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಎಂದು ಮಹಾಮಹಿಮನದಲ್ಲಿ ನಿವೇದನೆ ಮಾಡಿಕೊಳ್ಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗುರುವರಿಯರಿಗೂ ಮತ್ತು ತಮಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಗಳನ್ನು ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಈ ಒಂದು ಕಾರ್ಯ.